ಅಲ್ಲ ಕಣ್ಕದ್ರಜ್ಜಿ, ನನ್ನ ಮಗ ಬಸ್ ಬಸ್ನಾಗ ನನ್ನ ಹಿಡ್ಕೊಂಡು ಹೋಯ್ತಿದ್ರೆ ಬಿಡ್ಸಕ್ ಬರೋದ್ ಬಿಟ್ಟು ನೀನು ಅಲ್ಲಿಂದ ಓಡ್ ಬಂದಿಯಲ್ಲ. ಹಾ, ಬಿಡಮ್ಮ, ನಿನ್ನಿಂದನ ನಾನು ವಹಿಸ್ಕೊಂಡಂಗಾತು ನನ್ನ ಮಗನ್ ತಾಗೆ. ನೋಡ್ದ ಅವಳು ಅಲ್ಲಿ ಕಿಸ್ಕೊಂಡು ಹೆಂಗ್ ನಗ್ತಿದ್ಲು. ಹಾ, ನಾನು ಚಾಲೆಂಜ್ ಮಾಡಿದೆ, ಹಂಗೆ ಆಯ್ತು ಹಂಗೆ ಹಿಂಗೆ ಅಂತಾನ. ನೋಡ್ದ ನನ್ನ ಮೇಲೇನೆ ಹಾಗೆ ಸಾಧಿಸ್ತಾ ಇದ್ದಾಳೆ ಆ ಗಂಗಿ ಅನ್ನ ಅವಳು. ಹಾ, ಅಯ್ಯೋ ಲೇ ಸಾಕಮ್ಮ, ನಾನು ಹೆಂಗೆ ಬಿಡ್ಸಕ್ಕಾಗುತ್ತೆ? ಹಾ, ನಾನೇ ವಯಸ್ಸಾಗಿರೋಳು, ನಿನಗೆ ಬೀಳ ಏಟು ನನಗೆ ಬಿದ್ದರೆ ನನಗೇನ ಆದರೆ ಅದಕ್ಕೆ ಅದೇ ಬಂದೆ. ಮೊದಲೇ ಕುಡ್ದಿದ್ದ, ಕುಡ್ದ್ಗೆ ಅಂದಾಗೆ ಯಾರು ಏನು ಎತ್ತ ಅಂತ ನೋಡ್ದಲೇ ಒದ್ಗಿದ್ರೆ ಏನು ಮಾಡ್ತೀಯಮ್ಮ? ಹಾಂ, ಅದಕ್ಕೆ ನಾನು ಅದೇ ಓಡ್ ಬಂದೆ. ಅವ್ನು ನನ್ನೇ ಹೆಂಗೆ ಬೈದ ಗೊತ್ತಾ, ಕದ್ರಜ್ಜಿಯಿಂದನೇ ನೀನೆಲ್ಲ ಇದು ಮಾಡಿರೋದು ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ನಾನು ಅದೇ ಬಂದೆ. ಹೋಗ್ಲಿ ಬಿಡು, ಏನು ಹಂಗೆ ಏನು ಏನು ಏಟಾಗಿಲ್ಲ ತಾನೆ? ಎರಡು ಮೂರು ಏಟು ಐದ ಅಷ್ಟೇನೆ. ಹಾಂ, ನನ್ನ ಮಾತು ನೋಡ್ದೆ ಅವತ್ತು ಬ್ಯಾಡ ಕಣಜ್ಜಿ ಬ್ಯಾಡ ಕಣಜ್ಜಿ ನಾನು ಬರಲ್ಲ ಅಂತಂದ್ರೂ ಕೇಳಲಿಲ್ಲ. 2 ಗಂಟೆ ಹೊಟ್ಟತಿ ಬರ್ತೀವಿ, 3 ಗಂಟೆ ಹೊಟ್ಟತಿ ಬರ್ತೀವಿ ಅಂತ ಕರ್ಕೊಂಡು ಹೋದೆ. ಏನಾತು, ಬರಕ್ಕೆ ಆಗಲಿಲ್ಲ 6 ಗಂಟೆ ಆದ್ರೂ. ಅದನ್ನೇ ಕಾತ್ಕೊಂಡಿದ್ಲು ನನ್ನ ಸೊಸೆ ಸಿಗಾಕಂಬ್ಲಿ ನಮ್ಮ ಅತ್ತಿ ಯಾವ್ದ್ರಾಗ ನನ್ನ ತಪ್ಪು ಮಾಡಿ ವಯಸ್ಸನ ಗಂಡನ ಕೈಲಿ ಅಂತನ ಕಾತ್ಕೊಂಡಿದ್ಲು. ಅದಕ್ಕೆ ಸರಿಯಾಗಿ ನೀನು ಮಾಡ್ದಿಯಲ್ಲ ಕರ್ಕೊಂಡೋಗಿ. ಹಾ, ಥೂ, ನಿನ್ನ ನಂಬ್ಕೊಂಡು ಎಲ್ಲಿಗೂ ಬರಬಾರ್ದಮ್ಮ. ನನಗಂತೂ ಸಖತ್ ಸಿಟ್ಟು ಬಂದೈತೆ ನಿನ್ನ ಮ್ಯಾಲೆ. ಹಾ, ಅಯ್ಯೋ ಹಿಂಗಾಗುತ್ತೆ ಅಂತ ನನಗೇನೇ ಗೊತ್ತಿತ್ತು. ಅಲ್ಲಿ ಹೋದ್ರೆ ಜನೋ ಜನ. ಹಾ, ಅಷ್ಟು ಜನದಾಗೆ ಉಂಡು ಬರೋ ಅಷ್ಟೊತ್ತಿಗೆ ಆಯ್ತು, ಪೂಜೆ ಏನೋ ಒತ್ತು ಮುಂಚೆನೇ ಆಯ್ತು. ಆದ್ರೆ ಏನು ಮಾಡ್ತೀವಿ, ಜನ ಉಂಬಕ್ಕೆ ಆಗಲಿಲ್ಲ. ಹಾ, ಅದಕ್ಕೆ ಅತ್ತ ತಡ ಆಯ್ತು ಒಂದಿಷ್ಟು, ಬಿಡು ಏನಾಗಲ್ಲ. ಅಯ್ಯ, ನಿನ್ ಸೊಸೆ ಕಾತ್ಕೊಂಡಿದ್ದಾಳೆ. ಅಲ್ಲ ಏನೋ ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋಗ್ಯವಳಲ್ಲ, ನನಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಬರಕ್ಕೆ ಅಂತನ ಒಂದೇಟು ಇದ್ದಿಲ್ಲ ನೋಡು. ಗಂಡಗೆ ಇಲ್ಲದೆಲ್ಲ ಹಚ್ಚಿಕ್ಕಿ ನಿನ್ನೆ ವಯಸ್ಸವಳೆ ಬಾರಿ ಇದ್ದಾಳೆ ಬಿಡಮ್ಮ. ಹಾ, ಅಲ್ಲ ಹೋಗಿ ಹೋಗಿ ನೀನು ಅಂತ ಸೊಸೆನೆ ತರೋದು? ಹಾ, ಎಲ್ಲ ತಿಳ್ಕೊಂಡು ಆಮೇಲೆ ಸೊಸೆನ್ ತರಬೇಕು. ಹಾ, ಅಯ್ಯೋ ಅಜಯ್, ಆದ್ರೂ ಅವಳು ನಾನ್ ನೋಡಿ ತಂದಿರೋಂಥ ಸೊಸೆ ಅಲ್ಲ ಅವಳು. ಹಾ, ಅಲ್ಲೆಲ್ಲ ದೇವಸ್ಥಾನದಾಗೆ ಕಸ ಹೊಡ್ಕೊಂಡು ಬಿದ್ದಿದ್ಲಂತೆ. ನಾವು ಮದುವೆ ಮಾಡೋಣ ಅಂತ ಯಾರೋ ನೇತ್ರ ಇದ್ದಾಳಲ್ಲ, ನೇತ್ರ ನಾದ್ನಿನ ಗಂಟಾಕನ ಅಂತಾನೆ ಎಲ್ಲ ಮಾತುಕತೆ ಆಡಿ ಹೋಗಿದ್ವಿ. ಆದ್ರೆ ಏನ್ ಮಾಡ್ತೀಯ, ಈ ಲಸ್ಮಕ್ಕ ಇದ್ದಾಳಲ್ಲ ಅವಳೇನೆ ಎಲ್ಲ ಹಾಳು ಮಾಡಿದ್ಲು. ನನ್ನ ಮಗ ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ಒಳ್ಳಾಡ್ತಾನೆ ಅದು ಇದು ಅಂತಾನ. ಅಲ್ಲಿ ಹೋಗಿದ್ಮೇಲೆ, ದೇವಸ್ಥಾನಕ್ಕೆ ಹೋಗಿದ್ಮೇಲೆ ಗೊತ್ತಾಗಿ ಮದ್ವೆ ನಿಂತೋಯ್ತು. ಹಾ, ಆ ಮದ್ವೆ ಮಂಟಪ ತಕನ ಹೋಗಿ ಆಮೇಲೆ ಮದ್ವೆ ನಿಂತೋಯ್ತಾ ನಿನ್ ಮಗಂದು? ಹಾ, ನೇತ್ರನಾದ್ನಿನ ನೀನ್ ಮಗುಗ್ ಮದ್ವೆ ಮಾಡ್ಕೋಬೇಕಿತ್ತೇನು? ಹ್ಞೂ, ಮತ್ತೆ ಅದೆಲ್ಲ ನಿನಗೆ ಗೊತ್ತಿಲ್ಲ. ಹಾ, ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತೀಯ. ಆಮೇಲೆ ಆಮೇಲೆ ಏನಾಯ್ತು? ಆಮೇಲೆ ನನ್ನ ಮಗುಗ್ ಬೇರೆ ಆಸೆ ಹುಡ್ಸಿದ್ನ ಮದ್ವೆ ಮಾಡ್ತೀನಿ ಅಂತಾನ. ಆ ನನ್ನ ಮಗ ನಾನ್ ಬರಲ್ಲ ಮದ್ವೆ ಆಗತಕನ ಇಲ್ಲೇ ಇರ್ತೀನಿ ಅಂತಾನ ಆಟ ಮಾಡಿ ಅಲ್ಲೇ ಉಳ್ಕಂಡ. ಹ್ಮ್, ಇನ್ನೇನ್ ಮಾಡೋದು, ನಾನು ಅದೇ ಬಂದು ಹೆಂಗಾನ ಮಾಡ್ಕೊಂಡು ಹೋಗಪ್ಪ, ನನ್ಗೇನು ನಾವು ಹೋಗ್ತೀವಿ ಅಂತಾನ. ಕಾಳಮ್ಮರು ಬಂದಿದ್ರು ಅಲ್ಲಿಗೆ, ಅದೇ ಬಂದ್ವಿ ನಾವು ಊರಿಗೆ. ಹಾ, ಒಂದ್ ವಾರ ಆದ್ಮೇಲೆ ನೋಡ್ತೀನಿ ಅಲ್ಲೇ ಯಾವಳೋ ಕಸ ಗುಡ್ಸೋಳಿದ್ಲಂತೆ. ಅವ್ರು ಯಾರ ಪೂಜಾರರು ಅವಳಿಗೂ ಇವನ್ಗೂ ಗಂಟಾಕಿ ಕಳ್ಸಿದ್ರು ಮನೆಗೆ. ಅವಳೇ ಇವಳು ಗಂಗಿ. ಹಾ.
ಓ, ಹಂಗಾಯ್ತಾ ನಿನ್ ಮಗನ್ ಮದ್ವೆ? ನೋಡ್ದ ಅಲ್ಲ, ದೇವಸ್ಥಾನದ ಕಸ ಹೊಡ್ಕೊಂಡಿದ್ದವಳನ್ನ ತಂದ್ ಮನೆಯಾಗೆ ಸೊಸೆ ಮಾಡ್ಕೊಂಡು ಸಿದ್ಕೆ ಇವಾಗ ನಿನ್ನೆನೆ ವಹಿಸ್ತಾ ಇದ್ದಾಳೆ. ಅಯ್ಯೋ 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 ಅಯ್ಯೋ, ಅದಕ್ಕೆ ಮತ್ತೀಗ ಒಂದೀಟು ಸದ್ರ ಕೊಟ್ರೆ ಹಿಂಗೇನೆ ತಲೆ ಮೇಲೆ ಕತ್ತು ಕುತ್ಕೊಂತಾರೆ. ಹಾ, ನೋಡ್ದ ಅಲ್ಲ, ಏನೋ ನನ್ಗೊಂದು ಜೀವನ ಕೊಟ್ಟವ್ರಲ್ಲ ನಮ್ಮ ಅತ್ತೆ ನನ್ನ ಗಂಡ, ಏನೋ ಒಂದೇಟು ಒಯ್ತಾರೆ, ಒಂದು ಮಾತು ಬೈತಾರೆ, ಅನ್ಸರಿಸ್ಕೊಂಡು ಹೋಗ್ಬೇಕು ಅಂಬೋದು ಒಂದು ಏಟು ಇಲ್ಲ ನೋಡವಳಿಗೆ. ಹಾ, ಬಾರಿ ಇದ್ದಾಳೆ ಬಿಡಮ್ಮ. ಹಾ, ಅದಕ್ಕೆ ಮತ್ತೀಗ ಯಾರಿಗೂ ಕನಿಕರ ತೋರ್ಸಕ್ ಹೋಗ್ಬಾರ್ದು. ನೀನ್ ಹೆಂಗ್ ಬಿಡ್ಕಂಡೆ ಅವಳು ಮದುವೆ ಆಗಿ ಬಂದ ತಕ್ಷಣ? ಹಾ, ಬಿಡ್ಕೋಬಾರ್ದಾಗಿತ್ತು ನಿನ್ ಮನೆ ಒಳಕ್ಕೆ. ಅಯ್ಯೋ, ಏನ್ ಮಾಡೋದೇಳು, ಅವಾಗ ನನ್ನ ಮಗುಗೆ ಹೆಣ್ಣು ಕೊಡೋರೆ ಗತಿ ಇರ್ಲಿಲ್ಲ. ಹಾ, ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ಚರಂಡಿ ಮಗಳ ಮನಿ ಕೆಮ್ತಾನೆ, ತಿಪ್ಪೆ ಮಗಳ ಮನಿ ಕೆಮ್ತಾನೆ ಅಂತ ಎಲ್ಲ ಗೊತ್ತಿತ್ತಲ್ಲ ನಮ್ಮೂರಕ್ಕೆ. ಯಾರನ್ನ ಏನ್ ಕೊಡೋರು ಬಂದ್ರೆ ಅವ್ರಿಗೆ ಹೇಳಿ ಕೊಡ್ದಂಗ್ ಮಾಡವು. ಹಾ, ಇನ್ನೇನು ಈ ಜನ್ಮದಾಗ ಇವನ್ ಮದ್ವೆ ಆಗಲ್ಲ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ಹೆಂಗೋ ಅತ್ಲಾಗ ದೇವರೇ ಗಂಟ ಹಾಕಿವನೆ ಯಾವ್ದೋ ಒಂದು ಹುಡುಗಿನ, ಹೋದ್ರೆ ಹೋಗ್ಲಿ ಬಿಡಪ್ಪ ಅಂತೇಳಿ ನಾನೇ ಒಳಗೆ ಕರ್ಕೊಂಡೆ ಆರತಿ ಮಾಡಿ. ಆದ್ರೆ ಇಂಥ ಗಯ್ಯಾಳಿ ಆಗ್ತಾಳೆ ಅಂತ ನನಗೇನ್ ಗೊತ್ತಿತ್ತು ಅವಾಗ? ಹಾ, ಅವಾಗ ಬಾಯಿ ಮುಚ್ಕೊಂಡೆ ಸುಮ್ಮನೆ ಇದ್ಲು ನಾನು ಹೇಳ್ದಂಗೆ ಕೇಳ್ಕೊಂಡು. ಆಮೇಲೆ ಆಮೇಲೆ ಈ ಊರಿನ ಹೆಂಗಸ್ರ ಜೊತೆಗೆ ಸೇರ್ಕೊಂಡು ಅವಳು ಕಲ್ತ್ಕೊಂಡ್ಬಿಟ್ಲು. ಅಲಸ್ಮಕ್ಕ, ಭಾಗ್ಯಮ್ಮ, ಗುಂಡಜ್ಜಿಯ ಬಾನು, ನಿಂಗಮ್ಮ ಅಂತಾರ ಜೊತೆಗೆ ಸೇರ್ಕೊಂಡು ಕಲ್ತ್ಕೊಂಡ್ಬಿಟ್ಲು ಮಾತಾಡೋದವಳು. ಹಾ. ಓ, ಹೌದೇನು? ಹಂಗೆ ವಿಷಯ. ಇಲ್ದಿದ್ರೆ ನೀನ್ ಯಾಕೆ ಬಿಡ್ಕೊಂತಿದ್ದೆ ಅಲ್ವೇ ಅಂತ ಅವಳನ್ನ? ಹಾ, ಅದೇ ಮತ್ತೆ ಈಗ ಬಿಡು, ಅದೆಲ್ಲ ಯೋಚನೆ ಮಾಡಿ ಏನಾಗ್ಬೇಕಾಗೈತೆ. ಈಗ ಮುಂದೆ ಆಗದ್ ನೋಡು, ಅವಳಿಗೆ ಹೆಂಗಾದ್ರೂ ಮಾಡಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹ್ಮ್. ಅದ್ ಸರಿ, ನಿನ್ ಮಗುಗ್ ಮದ್ವೆ ಆಗಾಲೆ ಎಷ್ಟು ವರ್ಷ ಆಯ್ತು? ಆಲೆ ಒಂದ್ 2 ವರ್ಷ ಆಯ್ತು. ಯಾಕದ್ರಜ್ಜಿ? ಹೌದಾ? ಹಂಗಾದ್ರೆ ಇನ್ನು ಮಕ್ಕಳೇ ಆಗಿಲ್ಲ? ಹ್ಮ್, ಆಗಿಲ್ಲ, ಏನ್ ಮಾಡೋದು? ಹಾ, ಅವಳ ಹೊಟ್ಟೆಗೆ ಆಗ್ತಾವೋ ಇಲ್ವೋ ಯಾರಿಗ್ ಗೊತ್ತು? ಹ್ಮ್, ಅದಕ್ಕೇನೆ ಅದೇ ವಿಷಯ ಇಟ್ಕೊಂಡು ನಿನ್ ಮಗುಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳು. ಹಾ, ನಿನ್ ಮಗುನೂ ಹಂಗೆ ಹೇಳ್ಗು. ಹೆಂಗುನು ನಿನ್ನ ಹೆಂಡತಿಗೆ ಮಕ್ಕಳಾಗಿಲ್ವಲ್ಲ, ನೀನು ಇನ್ನೊಂದು ಮದುವೆ ಆಗೋನಾಗ ಅಂತ ಹೇಳಿ ಹುಡ್ಗಿನ ಹುಡುಕ್ತೀನಿ ಅಂತ ಹೇಳು. ಹಾ, ಇನ್ನೊಂದು ಮದುವೆನಾ? ಅಯ್ಯೋ, ಒಬ್ಬಳನ್ನ ಕಟ್ಕೊಂಬಂದು ಅನುಭವಿಸ್ತಾ ಇದೀನಿ, ಇನ್ನೊಬ್ಬಳು ಕರ್ಕೊಂಬಂದು ನಾನು ಯಾವ ನರ್ಕಕ್ಕೆ ಹೋಗೋಣ? ಆಮೇಲೆ ಅವರಿಬ್ರು ಸೇರ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕಿದ್ರೆ ನಾನೇನ್ ಮಾಡೋಣ? ಏ ಹೋಗದ್ರ ಜೈ, ಸುಮ್ನಿರು. ಹಾ, ಅಯ್ಯೋ, ಇನ್ನೊಂದು ಮದುವೆ ಮಾಡು ಅಂತಂದ್ರೆ ನಾನೇನ್ ಮಾಡೇ ಬಿಡು ಅಂತ ಹೇಳ್ತಾ ಇಲ್ಲ. ಆದ್ರೆ ಸುಮ್ಮನೆ ಎದುರಿಸು, ನಿನಗೊಂದು ವಿಷಯ ಸಿಕ್ತಲ್ಲ ಅವಳನ್ನ ಎದುರ್ಸಕ್ಕೆ, ಮಕ್ಕಳಾಗಿಲ್ಲ ಅಂತನ. ಹಾ, ನಿನ್ ಮಗುಗ್ ಒಂದಿಷ್ಟು ತಲೆಗೆ ತುಂಬು ಅದನ್ನೇನೆ. ಅವಾಗ ಅವನಿಗೂ ಹೆಂಡತಿ ಮೇಲೆ ಸಿಟ್ಟು ಬರುತ್ತೆ. ಹಾ, ಇನ್ನು ಮಕ್ಳನ್ನ ಎತ್ತಿಲ್ಲ ಅಂತನ ಅವಾಗ ರೇಗಾಡ್ತಾನೆ. ಹೌದಲ್ವಾ? <laughs> ಸರಿ ಸರಿ, ನೋಡೋಣ, ಒಂದೆರಡು ದಿವಸ ಹೋಗ್ಲಿ, ಆಮೇಲೆ ಇರೋದು ಅವಳಿಗೆ. ಸರಿ ಬಾ, ನಮ್ಮಂತಕ್ಕೆ ಹೋಗಿ ಕುಕ್ಕಮ್ಮನ ಒಂದ್ ಸ್ವಲ್ಪ ಹೊತ್ತು. ಸರಿ ನಡಿಯಮ್ಮ.
ಅಯ್ಯೋ, ಯಾಕೋ ವಾಂತಿ ಬಂದಂಗೆ ಆಗ್ತೈತಲ್ಲ. ಆ? ಅಯ್ಯೋ, ಇದೇನ್ ಕದ್ರಜ್ಜಿ, ನಾವ್ ಈಗಿನ ಅವಳಿಗೆ ಮಕ್ಕಳಾಗಿಲ್ಲ ಅಂತನ ಮಾತಾಡ್ಕೊಂಡ್ ಬಂದ್ವಿ. ಇಲ್ಲಿಗೆ ಬರೋ ಹೊಟ್ಟತ್ಗೆ ಅಲೇನೆ ವಾಯ್ಕೋ ವಾಯ್ಕೋ ಅಂತ ವಾಂತಿ ಮಾಡ್ತಾ ಇದ್ದಾಳೆ. ಆ ಇವಳೇನಾದ್ರೂ ಬಸ್ರಿ ಗಿಸ್ರಿ ಆದ್ಲೋ ಹೆಂಗೆ? ಅಯ್ಯಯ್ಯೋ, ನನಗೂ ಅದೇ ಅನುಮಾನ ಕಣೆ ಸಾಕಮ್ಮ. ಅಲ್ಲ ನೋಡ್ದ, ನಾವ್ ಈಗಿನ ಮಾತಾಡ್ಕೊಂಡ್ವಿ, ಈಗಾಗಲೇ ವಾಂತಿ ಮಾಡ್ತಾ ಇದ್ದಾಳೆ. ಕೇಳೋಗ್ ಹೋಗಿ ಅದಲ್ಲಿ ಏನೋ ಏತನ ತಿಂದಿರ್ತಾಳೋ ಏನೋ, ಅದಕ್ಕೇನಾದ್ರೂ ವಾಂತಿ ಆಗ್ತಾ ಇರ್ಬೋದು. ಗಂಗಿ, ಹೇ ಗಂಗಿ, ಯಾಕೆ ವಾಂತಿ ಮಾಡ್ತಾ ಇದ್ಯಾ? ಏನೈತೆ? ಯಾಕೆ ತಿಂದೆ ಅಂತದ್ದ? ಹ? ಗೊತ್ತಿಲ್ಲ ಅತ್ತೆ, ಯಾತು ತಿಂದಿಲ್ಲ ಅಂತದ್ದೇನು ವಾಂತಿ ಆಗುವಂತದ್ದ? ಬಿಸಿ ಬಿಸಿ ಮುದ್ದೆ ಅನ್ನ ಸಾರು ಉಂಡಿರೋದಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ತಿಂದಿಲ್ಲ ನಾನು. ಯಾಕೋ ವಾಂತಿ ಆಗ್ತೈತೆ. ಯಾತು ತಿಂದಲೇನೆ ಅದ್ಯಾಕೆ ವಾಂತಿ ಆಗುತ್ತೆ? ಏನೋ ಸುಡುಗಾಡ್ ತಿಂದಿರ್ತೀಯ, ಹಾ, ಗೊತ್ತಾಗ್ದಂಗೆ, ನನಗೂ ನನ್ನ ಮಗುಗೂ ಗೊತ್ತಾಗ್ದಂಗೆ ಯಾತನ ಹೋಟ್ಲ ಪಟ್ಲಗೆ ಬೋಂಡ ಬಜ್ಜಿ ಯಾತನ ತಿಂದಿರ್ತೀಯ, ಅದಕ್ಕೆ ವಾಂತಿ ಆಗಿರುತ್ತೆ ಅಷ್ಟೇನೆ, ಇನ್ನೇನು ಇಲ್ಲ. ಹಾ, ನನಗೆ ಗೊತ್ತಿಲ್ವಾ ನೀನ್ ಬಂಡವಾಳ? ಹಾ, ಹೇಳು, ನಾನೇನೇನು ಬೈಯಲ್ಲ ತಿಂದಿದ್ಯಾ ಅಂತಾನ. ಹಾ. ಅಯ್ಯೋ ಅತ್ತೆ, ಹೇಳ್ತಿಲ್ವಾ ನಾನೇನು ತಿಂದಿಲ್ಲ ಏನೂ ಇಲ್ಲ, ಯಾಕೆ ಹಿಂಗೆ ವಾಂತಿ ಆಗ್ತೈತೆ ಅಂತಾನೂ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಯಾಕೆ ಹಿಂಗೆ ವಾಂತಿ ಆಗ್ತೈತೆ? ಏನಾನ ಪಿತ್ತ ಗಿತ್ತಕ್ಕೆ ಆಗ್ತೈತೋ ಏನೋ. ಹಾ, ಬಿಡು ಹೋಗ್ಲಿ. ಏನಾಯ್ತಕ್ಕಮ್ಮ, ಯಾಕೆ ಗಂಗಿ ವಾಂತಿ ಮಾಡ್ತಾ ಇದ್ದಾಳೆ? ಏ ಏನಾಗೈತ ಏನೋ, ಸುಮ್ಮನೆ ಮಾಡ್ತಾ ಇದ್ದಾಳೆ. ಪಿತ್ತಕ್ಕೋ ಇತ್ತ ಇಲ್ಲ ಏನೋ ವ್ಯತ್ಯಾಸ ಆಗೈತೆ, ಏನೋ ಒಂದಿಟ್ಟು ಯಾತನ ಎಲ್ಲ ತಿಂದಿದ್ಲ ಏನೋ ಯಾರ ಮನೆಗನ, ಅದಕ್ಕೆ ವಾಂತಿ ಮಾಡ್ತಾ ಇದ್ದಾಳೆ ಅಷ್ಟೇನೆ. ಅಯ್ಯೋ ಸಾಕಮ್ಮ, ಅಲ್ಲ ಬರೀ ವಾಂತಿ ಆದ್ರೆ ಈ ಪಿತ್ತಕ್ಕೆ ಯಾತನ ತಿಂದ್ರೆ ಅಷ್ಟೇನಾ ಹೆಣ್ಮಕ್ಳು ಹೆಂಗಸರಿಗೆ ವಾಂತಿ ಆಗೋದು? ಅದು ಮದ್ವೆ ಆಗಿರೋರ್ಗೆ, ಹಾ, ಮಕ್ಕಳಾಗತ್ಕೂ ವಾಂತಿ ಆಗುತ್ತೆ, ಅದು ಗೊತ್ತಿಲ್ವಾ ನಿನ್ಗೆ? ಹಾ, ಅವಳಿಗೆ ಬಸ್ರಿ ಆಗ್ಯಾವಳ ಏನೋ? ಆ ಅವಳಿಗೆ ಆಗ್ತಾವ ಆಗ್ತಾವ ಮಕ್ಕಳು. ಅಯ್ಯ ಬಿಡು, ಬಸ್ರಿನೂ ಇಲ್ಲ ಗಿಸ್ರಿನೂ ಇಲ್ಲ, ಯಾತ ಪಿತ್ತ ಕಿತ್ತಕ್ಕ ಆಗೈತೆ ಅಷ್ಟೇನೆ. ಹಾ, ಅವಳಿಗೆಲ್ಲ ಆಗ್ತವೆ ಮಕ್ಕಳು. ಮಕ್ಕಳು ಆಗಂಗಿದ್ದಿದ್ರೆ ಈಟತಿಗೆ ಆಗ್ಬೇಕಾಗಿತ್ತು, ಎತ್ತು ಕೊಡ್ಬೇಕಾಗಿತ್ತು ನನಗೆ. ಹಾ, ನಾನು ನನ್ನ ಮೊಮ್ಮಗ ನಮ್ಮ ಮೊಮ್ಮಗಳನ್ನ ಕರ್ಕೊಂಡು ಓಡಾಡ್ಬೇಕಾಗಿತ್ತು ಅಲ್ಗಿ ಇಲ್ಗಿ ಊರು ತುಂಬ. ಹಾ, ಇವಳಿಗೆಲ್ಲಿ ಅಂತ ಭಾಗ್ಯ ಇಲ್ಲ, ಏನೋ ವ್ಯತ್ಯಾಸ ಆಗೈತೆ ಅಷ್ಟೇನೆ ಹೊಟ್ಟೆಗೆ. ಹಾ, ಯಾ ಉಳಪಳ ಆಗ್ಯಾವ ಏನ್ ಸುಡ್ಗಾಡ ಜಂತುಳ ಪಂತುಳ, ಅದಕ್ಕೇನೆ ಎಲ್ಲ ಹೊಟ್ಟೆ ಕುಕ್ದಂಗ ಆಗ್ತೈತೆ ಅಷ್ಟೇನೆ. ಯಾತನ ಸಿಹಿ ಯಾತನ ಕಾಪಿ ಗೀಪಿ ಬೆಲ್ಲದ ಯಾತನ ಕುಡಿದ್ರೆ ಅವಳಿಗೆ ಆಗಲ್ಲ. ಹಾ, ಅದಕ್ಕೆಲ್ಲ ಹಂಗಾಗಿರ್ಬೇಕಷ್ಟೇ ತಕ. ನೀನೇ ಸುಮ್ಮನೆ ಹೇಳ್ಬೇಡ, ಸುಮ್ಮನೆ ಇಲ್ಲದ ಆಸೆ ಯಾಕೋ ಇದ್ ಮಾಡ್ತೀಯ. ಇದೇನೇ ಸಾಕಮ್ಮ, ನಿನ್ ಸೊಸೆ ಬಗ್ಗೆ ನೀನೇ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಒಂದು ಸರಿನಾ ಕರ್ಕೊಂಡೋಗಿ ಪಂಡಿತರ ಹತ್ರ ತೋರಿಸ್ಕೊಂಬ. ಹಾ, ಅವ್ರು ನೋಡಿದ್ರೆ ಹೇಳ್ತಾರೆ. ಹಾ, ನಾಲ್ಗೆ ನೋಡಿ ಕೈ ನೋಡಿ ಅವಳು ಬಸಿ ಆಗವಳ ಇಲ್ವಾ ಅಥವಾ ಏನಕ್ಕೆ ವಾಂತಿ ಆಗುತ್ತೆ ಅಂತನ ಹೇಳ್ತಾರೆ. ಗಂಗಿ, ಹೋಗಿ ಹೋಗಿ ಪಂಡಿತರ ಮಂತಕ್ಕೆ ಹೋಗಿ ತೋರಿಸ್ಕೊಂಬರಕ್ ಹೋಗಿ. ಹಾ, ಕರ್ಕೊಂಡೋಗಿ ಸಾಕಮ್ಮ. ಹಾ, ನಾನೇ ಕರ್ಕೊಂಡೋಗಣ, ನನ್ನ ಮಗನ ಕೈಲಿ ನನ್ನೇ ಓಡಿಸ್ತಾಳೆ ಇವಳು. ಹಾ, ಇವಳು ನಾನು ಪಂಡಿತರ ಹತ್ರ ಕರ್ಕೊಂಡು ಹೋಗ್ಬೇಕಂತೆ. ಹಾ ತಗ, ಏನು ಆಗಲ್ಲ. ಒಂದಿಟ್ಟು ಬಿಸಿನೀರು ಇಲ್ಲ ಯಾತನ ಉಪ್ಪು ಹಾಕೊಂಡು ಬಿಸಿನೀರು ಕುಡಿದ್ರೆ ಸರಿಯಾಗುತ್ತೆ. ಹಾ, ಪಂಡಿತರ ಹತ್ರ ಕರ್ಕೊಂಡು ಹೋಗೋದು ಅದು ಅವ್ರಿಗೊಂದಿಟ್ಟು ದುಡ್ಡು ಕೊಡೋದು ಅದೊಂದು ವ್ಯರ್ಥ ಸುಮ್ಮನೆ. ಹಾ, ಹೋಗು ಹೋಗು ಸುಮ್ಮನೆ. ಇದೇನ್ ಸಾಕಮ್ಮ ಹಿಂಗೆ ಹೇಳ್ತೀಯ? ಅಲ್ಲ, ನೀನ್ ಸೊಸೆ ನಿನಗೆ ಚೆನ್ನಾಗಿಲ್ದೇ ಇದ್ದಾಗ ನೋಡ್ಕೊಂಡಿಲ್ವೇ? ಪಂಡಿತರ ಹತ್ರ ಕರ್ಕೊಂಡು ಹೋಗಿಲ್ವೇ? ಹಾ, ಗಂಡಗೆ ಹೇಳಿ ಕಳ್ಸೇ ಇದ್ದಾಳೆ, ಗಂಡವಾಗಿ ಬುಸ್ ಬುಸ್ ನಾಗುಗೆ ಕರ್ಕೊಂಡೋಗಿ ತೋರ್ಸ್ಬಾರಪ್ಪ ಅಂತ. ನೀನ್ ನೋಡಿದ್ರೆ ಅವಳಿಗೆ ವಾಂತಿ ಆಗ್ತೈತೆ ಅಂತ ಕರ್ಕೊಂಡು ಹೋಗು ಅಂದ್ರೆ ಹಿಂಗ್ ಮಾತಾಡ್ತಾ ಇದ್ಯಾ? ಏ ಭಾಗ್ಯಮ್ಮ, ನಾನು ಸೆನಕ್ಕಿದ್ರೆ ಕರ್ಕೊಂಡು ಹೋಗ್ತಿದ್ದೆ. ಮೊನ್ನೆ ದಿವಸ ನನ್ಗೆ ಒಡ್ಸ್ಬಿಟ್ಲು. ನನ್ನ ಮಗನ್ ತಾಗಿ ಇಲ್ಲದೆಲ್ಲ ಹೇಳಿ ಕುಡ್ದು ಬಂದು ಒಡೆಯ ಮಾಡಿದ್ಲು. ಹಾ, ಏನ್ ಇವಳು ಮನ್ ತಗಿದ್ದು ಕುರಿ ಮರಿಗಳಿಗೆ ನೀರಿಕ್ಕಿದ್ರೆ ಆಗ್ತಿರ್ಲಿಲ್ವಾ ಅವತ್ತು? ನನ್ನ ಹೊಡಿಲಿ ಅಂತಾನೆ ಹಿಂಗೆ ಮಾಡಿದಾಳೆ ಕುಲಿ ಹೋಗಿ. ಹಾ, ತಗಲಾಕಿ. ನಾನೇ ಕರ್ಕೊಂಡು ಹೋಗೋಣ, ಬೇಕಾದ್ರೆ ಕರ್ಕೊಂಡು ಹೋಗು ನೀನೇನೆ. ಆಯ್ತು ಬಿಡಮ್ಮ, ನಾನೇ ಕರ್ಕೊಂಡು ಹೋಗ್ತೀನಿ. ಗಂಗಿ, ಗಂಗಿ ನಡಿಯೇ, ಪಂಡಿತರ ಹತ್ರ ಕರ್ಕೊಂಡು ಹೋಗ್ತೀನಿ ನಡಿ. ಯಾಕೆ ಏನು ವಾಂತಿ ಆಗ್ತೈತೆ ಅಂತನ ಅವರು ನೋಡಿ ಹೇಳ್ತಾರೆ. ನಡಿ, ಏನು ಆಗಲ್ಲ, ಪಂಡಿತರ ಹತ್ರ ತೋರ್ಸ್ಕೊಬರ ನಡಿ. ನಿಮ್ಮ ಅತ್ತೆ ನೋಡಿ ಹೆಂಗ್ ಮಾತಾಡ್ತಾಳೆ, ನಡಿಯಮ್ಮ. ಹಂಗೆ ಮಾತಾಡ್ಲಿ ಬಿಡಕ್ಕ, ಏನ್ ಮಾಡಕ್ಕಾಗುತ್ತೆ, ಕಷ್ಟ ಅವ್ರಿಗೂ ಬರುತ್ತೆ. ಹಾ, ಅವಾಗ ದೇವ್ರೇ ನೋಡ್ಕೊಂತಾನೆ. ಸರಿ ಬಾ ಹೋಗೋಣ, ಪಂಡಿತರ ಹತ್ರ ತೋರ್ಸ್ಕೊಬರೋಣ ಹೋಗಿ. ಅಯ್ಯೋ, ಇದೇನ್ ಕದ್ರಜ್ಜಿ, ನಾವ್ ಇದನ್ನೇ ಇಟ್ಕೊಂಡು ಇವಳಿಗೆ ಸರಿಯಾಗ ಹಾ ನನ್ನ ಮಗನ್ ತಾಗಿ ಹೇಳಿ ಬುದ್ಧಿ ಕಲಿಸ್ಬೇಕು ಅನ್ಕೊಂಡ್ರೆ ಇವಳು ನೋಡಿದ್ರೆ ವಾಂತಿ ಮಾಡ್ತಾ ಇದ್ದಾಳೆ. ಈ ಪಂಡಿತರು ಏನು ಹೇಳ್ತಾರೋ ಏನೋ, ನಾವು ಹೋಗೋಣ ಬಾದಲ್ಲಿ. ಹಾ, ದೂರ ನಿಂತ್ಕೊಂಡು ನೋಡೋಣ ಅದಲ್ಲಿ. ಸರಿ ಆಯ್ತು ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.